ಸುಮಾರು ತೆಂಗಿನ ಮರದ ಸುತ್ತ ಎಂಟು ದಿಕ್ಕಿನಲ್ಲಿ ಎಂಟು ಈ ರೀತಿ ಗುಂಡಿಗಳು. ಇದು ಬಹಳ ಆಳ ಬೇಡ, ಒಂದು ಎಂಟು ಇಂಚು ಒಂಬತ್ತು ಇಂಚು ಅಂತ ಅಂದ್ಕೊಳ್ಳೋಣ. ಹಾಗೆ ತೆಂಗಿನ ಮರಗಳು ತಮ್ಮ ಬೇರು ತುದಿಯಿಂದ ಮಾತ್ರ ಸಾವಯವ ಗೊಬ್ಬರವನ್ನು ಸಸ್ಯ ಪೋಷಕಾಂಶಗಳನ್ನು ಹೀರ್ಕೊಳ್ತವೆ. ಈ ಇ ಎಮ್ ಒನ್ ಮೂಲ ದ್ರಾವಣ ತಗೊಂಬಂದು ಇಪ್ಪತ್ತು ಲೀಟ್ರಿಗೆ ಆಕ್ಟಿವೇಶನ್ ಮಾಡಿಕೊಂಡು ಅದನ್ನು ಒನ್ ಇಷ್ಟು ಟ್ವೆಂಟಿ ಫರ್ದರ್ ಡೈಲ್ಯೂಟ್ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ಹಿಂಡಿ ದ್ರಾವಣದಲ್ಲಿ ಸೂಕ್ಷ್ಮಜೀವಿಗಳಿಗೆ ಆಹಾರವು ಮತ್ತು ನನ್ನ ತೆಂಗಿನ ಮರಕ್ಕೆ ಸಸ್ಯ ಪೋಷಕಾಂಶಗಳು ಎರಡೂ ಸಿಗುತ್ತೆ. ನೀರು ಆವಿಯಾಗಿ ಹೋಗೋದನ್ನು ತಪ್ಪಿಸುತ್ತೆ, ನನ್ನ ಸೂಕ್ಷ್ಮಜೀವಿಗಳಿಗೆ ಕತ್ತಲೆ ವಾತಾವರಣ ನಿರ್ಮಾಣ ಮಾಡಿಕೊಡುತ್ತೆ, ಸಾವಯವ ಗೊಬ್ಬರ ಸಂಪೂರ್ಣವಾಗಿ ಕಳೆಯುತ್ತೆ. ನಮಸ್ಕಾರ ಮಿತ್ರರೇ, ನಾವು ನಮ್ಮ ತೆಂಗಿನ ಮರಗಳಿಗೆ ಸಾವಯವ ಗೊಬ್ಬರ ಕೊಡಲಿಕ್ಕೆ ಸಾಕಷ್ಟು ವಿಧಾನಗಳನ್ನು ಅನುಸರಿಸ್ತಾ ಇದ್ದೀವಿ. ನೀವು ಗಮನಿಸಿರ್ಬೋದು, ನಾವು ಡ್ರಿಪ್ ಸರ್ಕಲ್ ಅಂತ ಮಾಡ್ತೀವಿ, ಅಲ್ಲಿ ಸಾವಯವ ಗೊಬ್ಬರನ ಕೊಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಈ ರೀತಿ ಸಾಕಷ್ಟು ವಿಧಾನಗಳಲ್ಲಿ ನಾವು ಗೊಬ್ಬರ ಕೊಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಇವತ್ತು ನಾನು ನಮ್ಮ ದಿವಂಗತ ಪ್ರೊಫೆಸರ್ ಮಹಾಲಿಂಗಯ್ಯ, ರಂಗಾಪುರ, ಬಡಗನಾಡು, ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆ, ಅವರ ತೋಟಕ್ಕೆ ನಾವು ಹೋಗಿದ್ದಾಗ ನಮಗೆ ಅವರಿಂದ ಸಾಕಷ್ಟು ಮಾಹಿತಿ ಸಿಕ್ತು. ಇವತ್ತು ನಮ್ಮ ಜೊತೆ ಇಲ್ಲ ಪ್ರೊಫೆಸರ್ ಮಹಾಲಿಂಗಯ್ಯ ಸರು. ಸೊ ಅವರ ಒಂದು ಅನುಭವವನ್ನು ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ನಾವು ಹಾಸನ ಜಿಲ್ಲೆ ಆಲೂರು ತಾಲೂಕು ಪಾಳ್ಯ ಹೋಬಳಿ ಮಡಬಲೂರು ರಸ್ತೆಯಲ್ಲಿರ್ತಕ್ಕಂಥ ನಮ್ಮನೆ ತೋಟದಲ್ಲಿದ್ದೀವಿ. ನೀವು ಇಲ್ಲಿ ಗಮನಿಸ್ಬೋದು, ಇಲ್ಲಿ ಸಾಕಷ್ಟು ಮುಂಗಾರು ಮಳೆ ಬಂದು ಇವಾಗ ಬಿಡುವು ಕೊಟ್ಟಿದೆ. ಈಗ ನಾವು ತೋಟದ ಕೆಲಸವನ್ನು ಪುನರಾರಂಭ ಮಾಡ್ತಾ ಇದ್ದೀವಿ. ನಾನು ಮೊನ್ನೆ ಪ್ರೊಫೆಸರ್ ಮಹಾಲಿಂಗಯ್ಯ ಸರ್ನ ಜ್ಞಾಪಿಸ್ಕೊತಾ ಇದ್ದಾಗ ಅವ್ರದ್ದು ಒಂದು ಪ್ರಯೋಗ ಮಾಡ್ತಾಯಿದ್ರು ಅವರು ತೆಂಗಿನ ತೋಟದಲ್ಲಿ ಮಧುಗಿರಿನಲ್ಲಿ. ಅದನ್ನು ನಾವು ಇಲ್ಲಿ ಯಾಕೆ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಪ್ರಯತ್ನ ಮಾಡ್ತಾ ಇದ್ದೀನಿ. ನೋಡೋಣ, ಅವರ ಆಶೀರ್ವಾದ ನಮ್ಮ ಮೇಲಿರಲಿ. ಮಹಾಲಿಂಗಯ್ಯ ಸರ್ ನಮಗೇನು ಹೇಳ್ಕೊಟ್ಟಿದ್ದಾರೆ ಅಂದರೆ, ಯಾವುದೇ ಒಂದು ತೆಂಗಿನ ಮರದ ಸುತ್ತ ನಿರ್ದಿಷ್ಟ ಅಂತರದಲ್ಲಿ ಒಂದು ಮೂರಡಿ ನಾಲ್ಕಡಿ ದೂರದಲ್ಲಿ ಈ ರೀತಿ ನಮ್ಮ ಅರ್ಥಗರ್, ನಮ್ಮ ಹತ್ರ ಅರ್ಥಗರ್ ಇದೆ, ಅರ್ಥಗರ್ನಲ್ಲಿ ಈ ಥರ ಗುಂಡಿಗಳನ್ನು ಮಾಡ್ಕೋತಾ ಬರಬೇಕು. ನೀವು ಇಲ್ಲಿ ಗಮನಿಸ್ಬೋದು, ನಾವಿಲ್ಲಿ ಗುಂಡಿ ಮಾಡಿದ್ದೀವಿ. ಸುಮಾರು ತೆಂಗಿನ ಮರದ ಸುತ್ತ ಎಂಟು ದಿಕ್ಕಿನಲ್ಲಿ ಎಂಟು ಈ ರೀತಿ ಗುಂಡಿಗಳು. ಇದು ಬಹಳ ಆಳ ಬೇಡ, ಒಂದು ಎಂಟು ಇಂಚು ಒಂಬತ್ತು ಇಂಚು ಅಂತ ಅಂದ್ಕೊಳ್ಳೋಣ. ಅಂದರೆ ನಮ್ಮ ಬೇರು ಬಂದಿದೆಯಲ್ಲ, ನಾನು ತೆಂಗಿನ ಮರದ ಬೇರು ಇಲ್ಲಿ ಬಂದಿರುತ್ತೆ ನೋಡಿ, ಆ ಜಾಗಕ್ಕೆ ಇದು ಕನೆಕ್ಟ್ ಆಗಬೇಕು. ಅಂದರೆ ಆ ಬೇರನ್ನ ಕತ್ತರಿಸಿದ್ರೂ ಪರವಾಗಿಲ್ಲ, ಕಡಿಮೆ ಅಂತರದ ಕಡಿಮೆ ಆಳದಲ್ಲಿ ಈ ಥರ ಗುಂಡಿಗಳನ್ನು ಮಾಡ್ಕೊಂಡು ಬರ್ತೀವಿ, ತೆಂಗಿನ ಮರ ಸುತ್ತ ಮಾಡ್ಕೊಂಡು ಬರ್ತೀವಿ. ಇಲ್ಲಿ ಏನಾಗುತ್ತೆ ಅಂದರೆ ಆ ಬೇರು ಬಂದಿರುತ್ತಲ್ಲ, ಅದು ಅಲ್ಲಿ ಕತ್ತರಿಸುತ್ತೆ, ಆಗ ಹೊಸ ಬೇರು ತುದಿ ಅಲ್ಲಿ ಸೃಷ್ಟಿಯಾಗುತ್ತೆ. ನಿಮಗೆ ಗೊತ್ತಿರುವಂಗೆ ತೆಂಗಿನ ಮರಗಳು ತಮ್ಮ ಬೇರು ತುದಿಯಿಂದ ಮಾತ್ರ ಸಾವಯವ ಗೊಬ್ಬರವನ್ನು ಸಸ್ಯ ಪೋಷಕಾಂಶಗಳನ್ನು ಹೀರ್ಕೊಳ್ತವೆ. ಹಾಗಾಗಿ ನಾವು ಈ ರೀತಿ ಗುಂಡಿಗಳನ್ನು ರಚನೆ ಮಾಡ್ಕೊತೀವಿ ಅರ್ಥಗರ್ನಲ್ಲಿ. ಈ ಗುಂಡಿನಲ್ಲಿ ನಾವು ಇವಾಗ ಸಾವಯವ ಗೊಬ್ಬರ ಹಾಕ್ತೀವಿ. ನೋಡಿ, ನಮ್ಮಲ್ಲಿ ಇವಾಗ ಸಾವಯವ ಗೊಬ್ಬರ ಇದೆ, ಉತ್ಕೃಷ್ಟವಾದ ಸಾವಯವ ಗೊಬ್ಬರ. ಅದನ್ನು ಒಂದೊಂದು ಶಕ್ತಿಯಾನುಸಾರ, ಈಗ ಒಂದು ಮರಕ್ಕೆ ನಾವು ಹತ್ತು ಕೆ ಜಿ ಅಂತ ಹಾಕಿದ್ರೆ ಹದಿನೈದು ಗುಂಡಿ ಹನ್ನೆರಡು ಗುಂಡಿ ಬಂದಿದ್ದರೆ ಒಂದು ಮುಕ್ಕಾಲು ಕೆ ಜಿ ಒಂದೊಂದು ಬಕ್ಸ್ ಇದಕ್ಕೆ ಹಾಕೋಣ. ಈಗ ನಾವು ಪ್ರತಿ ಗುಂಡಿಗೆ ಈಗ ನಾವು ಫಸ್ಟು ಪ್ರಾರಂಭದಲ್ಲಿ ಗುಂಡಿ ಮಾಡ್ಕೊಂಡ್ವಿ ಸ್ವಲ್ಪ. ಹಾಂ, ಸಾವಯವ ಗೊಬ್ಬರ ಹಾಕಿದ್ದೀವಿ. ನೋಡಿ, ಇಲ್ಲಿ ಸಾವಯವ ಗೊಬ್ಬರ ಹಾಕಿ ಅದೇ ಗುಂಡಿ ಎಲ್ಲ ಗುಂಡಿಗೆ ಹಾಕ್ಬಿಡ್ರಿ. ಸಾವಯವ ಗೊಬ್ಬರ ಹಾಕಾಯಿತು. ಈಗ ಈ ಸಾವಯವ ಗೊಬ್ಬರವನ್ನು ಕಳಿಸ್ಲಿಕ್ಕೆ ಮತ್ತು ಇದರಲ್ಲಿರೋ ಸಸ್ಯ ಪೋಷಕಾಂಶಗಳನ್ನು ನನ್ನ ತೆಂಗಿನ ಮರದ ಬೇರು ಕೊಡಲಿಕ್ಕೆ ಉಪಕಾರಿ ಸೂಕ್ಷ್ಮಜೀವಿಗಳ ಅವಶ್ಯಕತೆ ಇದೆ. ಬೆನಿಫಿಷಿಯಲ್ ಸಾಯಿಲ್ ಮೈಕ್ರೋ ಆರ್ಗ್ಯಾನಿಸಮ್ಸ್ ಅಂತ ಹೇಳ್ತೀನಲ್ಲ, ಆ ಉಪಕಾರಿ ಸೂಕ್ಷ್ಮಜೀವಿಗಳಿಗೆ ನಾವು ಬಳಸೋದು ಯಾವುದು? Activated effective micro organism. ನೋಡಿ, ಇದು ಇ ಎಮ್ ಒನ್ ಅಂತ ಹೇಳಿ ಇದು ನಾವು ಸಾಕಷ್ಟು ಬಳಸ್ತಾ ಇದ್ದೀವಿ. ಈ ಇ ಎಮ್ ಒನ್ ಮೂಲ ದ್ರಾವಣ ತಗೊಂಬಂದು ಇಪ್ಪತ್ತು ಲೀಟ್ರಿಗೆ ಆಕ್ಟಿವೇಶನ್ ಮಾಡಿಕೊಂಡು ಅದನ್ನು ಒನ್ ಇಷ್ಟು ಟ್ವೆಂಟಿ ಫರ್ದರ್ ಡೈಲ್ಯೂಟ್ ಮಾಡ್ಕೊಂಡು ಬಂದಿದ್ದೀನಿ. ಇದರಲ್ಲಿ ಎಲ್ಲ ಥರದ ಐರೋಬಿಕ್ ಮೈಕ್ರೋಬ್ಸ್, ಗಾಳಿ ಸಹಿತ ಸೂಕ್ಷ್ಮಜೀವಿಗಳು, ಉಪಕಾರಿ ಸೂಕ್ಷ್ಮಗಳು ಇದರಲ್ಲಿದೆ. ಇದನ್ನು ನಾವು ಇದಕ್ಕೆ ಹಂತ ಹಂತವಾಗಿ ಈ ನಾಲ್ಕು ಈ ಪಿಟ್ಗಳಿಗೆ ಹಾಕ್ತಾ ಬರ್ತೀವಿ. ಸೊ ಸಾವಯವ ಗೊಬ್ಬರ ಮತ್ತು ಉಪಕಾರಿ ಸೂಕ್ಷ್ಮಜೀವಿಗಳು ಎ ಇ ಎಮ್ ಇದನ್ನು ಗುಡ್ಡಿಗಳಿಗೆ ಹಾಕ್ತಾ ಬರ್ತೀವಿ. ಸುಮಾರು ಒಂದು ಪ್ರತಿ ಪಿಟ್ಟಿಗೆ ಒಂದು ಎಂಬತ್ತರಿಂದ ನೂರು ಎಮ್ ಎಲ್ ಒಂದು ಟೀ ಕಪ್ ಅಂತ ಅಂದ್ಕೊಳ್ಳೋಣ, ಅದನ್ನು ಹಾಕ್ತಾ ಬರ್ತೀವಿ. ಸೊ ನಾವಾಗ ಏನು ಮಾಡಿದ್ವಿ, ಸೂಕ್ಷ್ಮಜೀವಿಗಳನ್ನು ಸಹ ಸಾವಯವ ಗೊಬ್ಬರ ಜೊತೆಗೆ ಮಿಕ್ಸ್ ಮಾಡಿದ್ವಿ. ಮೂರನೇ ಇನ್ ಒಳಸುರಿಯಾಗಿ ನಾನು ಆಯಿಲ್ ಸೀಡ್ ಕೇಕ್ ಲಿಕ್ವಿಡ್ ಹಿಂಡಿ ದ್ರಾವಣವನ್ನು ಉಪಯೋಗಿಸ್ತೀವಿ. ನೋಡಿ, ಇದರಲ್ಲಿ ಎಡಿಬಲ್ಲು ನಾನ್ ಎಡಿಬಲ್ಲು ಎಂಟು ಥರದ ಹಿಂಡಿಗಳನ್ನು ತೊಗೊಂಬಂದಿದ್ದೀವಿ. ಈ ಹಿಂಡಿ ದ್ರಾವಣವನ್ನು ಈ ರೀತಿ ಮಾಡ್ಕೊತೀವಿ ಬ ಬ್ಯಾಲರ್ಗಳಲ್ಲಿ. ಈ ಹಿಂಡಿ ದ್ರಾವಣವೂ ಸಹ ಇದರಲ್ಲಿ ಇದನ್ನು ಹಿಂಡಿ ದ್ರಾವಣದಲ್ಲಿ ಸೂಕ್ಷ್ಮಜೀವಿಗಳಿಗೆ ಆಹಾರವು ಮತ್ತು ನನ್ನ ತೆಂಗಿನ ಮರಕ್ಕೆ ಸಸ್ಯ ಪೋಷಕಾಂಶಗಳು ಎರಡೂ ಸಿಗುತ್ತೆ. ಹಾಗಾಗಿ ಈ ಹಿಂಡಿ ದ್ರಾವಣವನ್ನು ನಾವು ಹಾಕ್ತಾ ಬರ್ತೀವಿ. ಸುಮಾರು ಒಂದು ಗಿಡಕ್ಕೆ, ಒಂದು ತೆಂಗಿನ ಮರಕ್ಕೆ ಹನ್ನೆರಡು ಸುತ್ತು ಸುತ್ತು ಡ್ರಿಲ್ ಡ್ರಿಲ್ ಮಾಡ್ಕೊಂಡಿರ್ತೀವಲ್ಲ, ಒಂದು ಐದು ಎಂಟರಿಂದ ಹತ್ತು ಲೀಟ್ರ್ ಬರೋ ಥರ ಹಾಕೋಣ ತಗೊಳ್ಳಿ. ಇದನ್ನು ನಾವು ಇವಾಗ ಹಿಂಡಿ ದ್ರಾವಣವನ್ನು ಇದೇ ಪಿಟ್ ಮೇಲೆ ಹಾಕ್ತಾ ಬರ್ತೀವಿ. ಸೊ ಮು ಪಿಟ್ ಮಾಡ್ಕೊಂಡ್ವಿ, ಸಾವಯವ ಗೊಬ್ಬರ ಹಾಕಿದ್ವಿ, ಇ ಎಮ್ ಅನ್ನು ಹಾಕಿದ್ವಿ ಮತ್ತು ಈಗ ನಾವು ಹಿಂಡಿ ದ್ರಾವಣವನ್ನು ಹಾಕಿದ್ದೀವಿ. ಈ ರೀತಿ ಹಿಂಡಿ ದ್ರಾವಣವನ್ನು ಅಲ್ಲೇ ಹಾಕ್ತಾ ಬಂದಿದ್ದೀವಿ. ಸೊ ಈ ರೀತಿ ನಾವು ಒಳಸುರಿಗಳನ್ನು ವೆಚ್ಚ ಮಾಡಿದ್ವಿ. ನೆಕ್ಸ್ಟ್ ಏನು ಮಾಡಬೇಕು ಮಿತ್ರರೇ, ಇದಾಯ್ತಲ್ವಾ, ಈಗ ಇದ್ರ ಮೇಲೆ ಮಣ್ಣು ಮುಚ್ಚಬೇಕಾ? ಇಲ್ಲ, ಖಂಡಿತ. ಯಾಕೆಂದರೆ ಅಲ್ಲಿ ಗಾಳಿ ಆಡುವಿಕೆ ಇರಬೇಕು. ಆದರೆ ನಾನು ಕೊಟ್ಟಂಥ ಗೊಬ್ಬರ ಮತ್ತು ಸೂಕ್ಷ್ಮಜೀವಿಗಳಿಗೆ ಆಶ್ರಯ ಸ್ಥಾನವಾಗಿ ಕತ್ಲೆ ಮಾಡಬೇಕು. ಅದಕ್ಕೆ ನಾವೇನು ಮಾಡಿ ನೋಡಿ, ಇದು ತೆಂಗಿನ ನಾರಿನ ಪುಡಿ, ಕಾಯಿರ್ ವೇಸ್ಟ್ ಅಂತೀವಿ. ಇದನ್ನು ಡ್ರೈ ಮಲ್ಚ್, ಒಣ ಮುಚ್ಚಿಗೆಗಾಗಿ ನಾವು ಉಪಯೋಗಿಸ್ತೀವಿ. ಈ ಕಾಯಿರ್ ಕಾಯಿರ್ ವೇಸ್ಟನ್ನು, ತೆಂಗಿನ ನಾರಿನ ಪುಡಿಯನ್ನು ನಮ್ಮ ಈ ಪಿಟ್ ಮೇಲೆ ಈ ರೀತಿ ಮುಚ್ತಾ ಬರ್ತೀವಿ. ಈ ರೀತಿ ಹಾಕ್ಬಿಡೋಣ. ಸೊ ಇವಾಗ ಏನಾಗುತ್ತೆ, ನಾವಿಲ್ಲಿ ಪಿಟ್ ಮಾಡಿದ್ದೀವಿ ಅಂತಲೂ ಗೊತ್ತಾಗುತ್ತೆ. ಸ್ವಲ್ಪ ಅಗಲಕ್ಕೆ, ಇಷ್ಟು ಅಗಲಕ್ಕೆ ಹಾಕ್ಬಿಡೋಣ. ಗಮನಿಸಿದ್ರಾ? ನೋಡಿ, ಇವಾಗ ಅಲ್ಲಿ ಗಾಳಿ ಆಡುವಿಕೆ ಇರುತ್ತೆ, ತೇವಾಂಶ ನಿರ್ವಹಣೆ ಆಗುತ್ತೆ, ನೀರು ಆವಿಯಾಗಿ ಹೋಗೋದನ್ನು ತಪ್ಪಿಸುತ್ತೆ, ನನ್ನ ಸೂಕ್ಷ್ಮಜೀವಿಗಳಿಗೆ ಕತ್ಲೆ ವಾತಾವರಣ ನಿರ್ಮಾಣ ಮಾಡಿಕೊಡುತ್ತೆ, ಸಾವಯವ ಗೊಬ್ಬರ ಸಂಪೂರ್ಣವಾಗಿ ಕಳೆಯುತ್ತೆ. ತದನಂತರ ಕಾಲಕ್ರಮೇಣ ಈ ತೆಂಗಿನ ನಾರಿನ ಪುಡಿ ಸಹ ಗೊಬ್ಬರವಾಗುತ್ತೆ. ಹಾಗಾಗಿ ಈ ರೀತಿ ನಾವು ಪಿಟ್ಟುಗಳು ಮಾಡಿಕೊಂಡು ಪಿಟ್ಟಿನಲ್ಲಿ ಸಾವಯವ ಗೊಬ್ಬರ, ಸೂಕ್ಷ್ಮಾಣುಜೀವಿಗಳ ದ್ರಾವಣ ಮತ್ತು ಪೋಷಕಾಂಶಯುಕ್ತ ಹಿಂಡಿ ದ್ರಾವಣ ಮೂರನ್ನು ಹಾಕಿ ನಂತರ ಈ ರೀತಿ ಒಂದು ಒಣಮುಚ್ಚಿಗೆ ಕೊಡೋದ್ರಿಂದ ಇದನ್ನು ವರ್ಷಕ್ಕೆ ನಾವು ಒಂದು ಎರಡು ಸತಿನಾರು ಮಾಡೋಣ ನಮ್ಮ ತೆಂಗಿನ ಮರಗಳಿಗೆ, ಇದನ್ನು ಮಾಡೋಣ ಅಂತ ಹೇಳಿ ನಾನು ಸಂಕಲ್ಪ ಮಾಡ್ಕೊಂಡು ಬಂದಿದ್ದೀನಿ. ಇದಕ್ಕೆ ನನಗೆ ಮೂಲ ಮಾಹಿತಿ ದಿವಂಗತ ಪ್ರೊಫೆಸರ್ ಮಹಾಲಿಂಗಯ್ಯ ಸರಿಂದ ಸಿಕ್ಕಿತ್ತು. ನಾನು ಮಧುಗಿರಿನಲ್ಲಿ ಅವ್ರ ತೋಟಕ್ಕೆ ಹೋಗಿದ್ದಾಗ ಇದನ್ನೆಲ್ಲ ನಮ್ಗೆ ಅವ್ರು ಎಕ್ಸ್ಪ್ಲೈನ್ ಮಾಡಿದರು. ಸರ್ ಬಯೋಚಾರ್ ಸಮೇತ ಮಾಡಿಕೊಂಡು ಚಾರ್ಜ್ ಮಾಡಿ ಯೂಸ್ ಮಾಡ್ತಾರೆ. ನನ್ನಲ್ಲಿ ಇವಾಗ ಬಯೋಚಾರ್ ಲಭ್ಯತೆ ಇಲ್ಲ. ಮುಂದೆ ಯಾವಾಗಲಾರು ಅವಕಾಶ ಆದಾಗ ಬಯೋಚಾರ್ನ ತೊಗೊಂಬಂದು ಇದೇ ಪಿಟ್ಗಳಿಗೆ ಹಾಕುವಂಥ ಒಂದು ವ್ಯವಸ್ಥೆ ಮಾಡ್ತೀನಿ. ಮ- ಮಿತ್ರರೇ, ನಾವು ಈ ರೀತಿ ವಿವಿಧ ಮಾರ್ಗಗಳನ್ನು ಉಪಯೋಗಿಸಿ ಕಡಿಮೆ ವೆಚ್ಚದಲ್ಲಿ, ಕಡಿಮೆ ಒಳಸುರಿಗಳಲ್ಲಿ ನಮ್ಮ ತೆಂಗಿನ ತೋಟವನ್ನು ನಿರ್ವಹಣೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಷಯವನ್ನು ನಿಮ್ಮ ಮುಂದೆ ತಲುಪಿಸ್ತಾ ಇದ್ದೀನಿ. ಜೊತೆಯಾಗಿ ಜೋಡಿಸ್ಕೊಂಡಿರಿ. ವಂದನೆಗಳು. ನಿಮ್ಮ ಎಚ್ ಆರ್ ಮಂಜುನಾಥ್.